ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಸೈಟ್ಗಳನ್ನು ಮೂಡಾಗೆ ವಾಪಸ್ ಕೊಡ್ತಿದ್ದೇ ತಡ ಈಗ ರಾಜಕೀಯ ಕೆಸರಾಟ ಜೋರಾಗ್ತಾ ಇದೆ. ಅದರಲ್ಲೂ ಬಿಜೆಪಿ ನಾಯಕರು ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ, ಇದರಿಂದನೇ ಗೊತ್ತಾಗ್ತಾ ಇದೆ, ಅವ್ರಿಗೆ ರಾಜೀನಾಮೆ ಕೊಡಲೇಬೇಕು ಅಂತ ಬಹಳ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಇದರ ನಡುವೆ ಬಿಜೆಪಿ MLAನೇ ಬಿಜೆಪಿ ನಾಯಕರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಬಿಜೆಪಿಯವ್ರಿಗೆ ಏನು ಮಾಡೋಕ್ಕೆ ಬೇರೆ ಏನು ಕೆಲಸ ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ಬರೀ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೇಳ್ತಾ ಇದ್ದಾರೆ ಅಂತೇಳಿ BJP MLA ST Somashekar ಸ್ವಪಕ್ಷದ ನಾಯಕರ ವಿರುದ್ಧನೇ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಇವತ್ತು ಮಾಧ್ಯಮದವ್ರ ಜೊತೆ ಮಾತಾಡ್ತಾ ಅವರು ಮಾಧ್ಯಮದವ್ರ ಪ್ರಶ್ನೆಗೆ ಕೆರಳಿ ಕೆಂಡವಾಗ್ಬಿಡ್ತಾರೆ. ಅಲ್ರಿ, ಮೂಡಾದಲ್ಲಿ ಬರೀ ಸಿದ್ದರಾಮಯ್ಯನವ್ರು ಮಾತ್ರ ಸೈಟ್ ಇರೋದಾ? JDS BJPನವ್ರ ಸೈಟ್ ಇಲ್ವಾ? ಹಾಂ, ಏನು ಅವರೆಲ್ಲ ಸತ್ಯ ಹರಿಶ್ಚಂದ್ರ, ಅವ್ರಿಗೇನು ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ವಾ? ಬರೀ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೇಳೋದೇ ಅವರಿಗೆ ಕೆಲಸನ ಅಂತೇಳಿ ಅವರ ಪಕ್ಷದ ನಾಯಕರ ವಿರುದ್ಧನೇ ಹಿಗ್ಗ ಮುಗ್ಗ ವಾಗ್ದಾಳಿ ನಡೆಸ್ತಾರೆ. ಮತ್ತು ಸಿದ್ದರಾಮಯ್ಯನವ್ರ ಪರವಾಗಿ ಸಾಫ್ಟ್ ಕಾರ್ನರ್ ತೋರ್ತಾರೆ. ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ, ಸಿದ್ದರಾಮಯ್ಯನವರು ಅವಾಗ ಮುಖ್ಯಮಂತ್ರಿನೇ ಆಗಿರಲಿಲ್ಲ, ಆಗ BJPಯೇ ಅಧಿಕಾರದಲ್ಲಿ ಇದ್ದಿದ್ದು ಕರ್ನಾಟಕದಲ್ಲಿ. BJP ಸರ್ಕಾರದವರ ಸೈಟ್ ಕೊಟ್ಬಿಟ್ಟು ಈಗ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೇಳಿದ್ರೆ ಹೆಂಗ್ರೇ ಆಗುತ್ತೆ ಅಂತೇಳಿ ಅವರ ಪಕ್ಷದ ವಿರುದ್ಧನೇ ಕಿಡಿಕಾರ್ತಾ ಇದ್ದಾರೆ. ಇದು ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇರೋದು. ಒಂದು ಕಡೆ BJP ನಾಯಕರೆಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಅನ್ಕೋತಾ ಇದ್ದಾರೆ, ಇತ್ತ ಅವರ ಪಕ್ಷದ ನಾಯಕನೇ ಇಲ್ಲ, ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡೋಕೆ ಬೇಕಾಗಿಲ್ಲ, ಅದರಲ್ಲಿ ಅವ್ರದ್ದು ಏನೂ ತಪ್ಪಿಲ್ಲ, ಸಿದ್ದರಾಮಯ್ಯನವ್ರ ಪತ್ನಿ ದೊಡ್ಡ ಮನಸ್ಸು ಮಾಡಿ ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ, ಅವರ ಯಜಮಾನರ ಮೇಲೆ ಕಳಂಕ ಬರಬಾರ್ದು ಅಂತ, ಇದು ಅವ್ರ ದೊಡ್ಡತನ, ಇದನ್ನು ಯಾರು ಮಾಡ್ತಾರೆ ಇಂತಹ ಒಳ್ಳೆ ಕೆಲಸನ ಅಂತೇಳಿ ಸಿದ್ದರಾಮಯ್ಯನವರ ಪತ್ನಿ ಪರವಾಗಿಯೂ ST Somashekar ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ರೀತಿ ಸಿದ್ದರಾಮಯ್ಯನವ್ರನ್ನ ಆಡಿ ಹೊಗಳುತ್ತಾ ಇರೋದು ಇದೇ ಮೊದಲೇನಲ್ಲ, ಕಳೆದ ಒಂದು ವರ್ಷದಿಂದ ಅವಕಾಶ ಸಿಕ್ಕಾಗಲೆಲ್ಲ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾನೆ ಬರ್ತಾ ಇದ್ದಾರೆ. ಯಾಕಂದರೆ ಅವರು ಒಂದು ಕಾಲದಲ್ಲಿ ಸಿದ್ದರಾಮಯ್ಯನವರ ಗರಡಿನಲ್ಲೇ ಪಳಗದಂಥವ್ರು. ಹೀಗಾಗಿ ತಮ್ಮ ಗುರು ಸಿದ್ದರಾಮಯ್ಯನವರ ಪರವಾಗಿ ಅವಕಾಶ ಸಿಕ್ಕಾಗಲೆಲ್ಲ ಒಳ್ಳೆ ಮಾತುಗಳನ್ನೇ ಆಡ್ತಾ ಇರ್ತಾರೆ. ಇವತ್ತು ಕೂಡ ಅದನ್ನೇ ಮುಂದುವರಿಸಿದ್ದಾರೆ. ಒಂದು ಕಡೆ BJPಯವರಿಗೆ ಈ ವಿಚಾರದಲ್ಲಿ ಮುಜುಗರ ಉಂಟಾಗ್ತಾ ಇದ್ದಾರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಸ್ಟ್ರಾಂಗ್ ಆಗ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿರೋದು. ಯಾಕಂದರೆ BJP ಹಾಲಿ MLAನೇ ಸಿದ್ದರಾಮಯ್ಯನವ್ರಿಗೆ ಬಹುಪರ ಕೇಳ್ತಾ ಇರೋದು, ಸಿದ್ದರಾಮಯ್ಯನವ್ರು ತಪ್ಪೇ ಇಲ್ಲ, ಸಿದ್ದರಾಮಯ್ಯನವ್ರು ಯಾಕ್ರಿ ರಾಜೀನಾಮೆ ಕೊಡಬೇಕು ಅಂತ ಅವರ ಪಕ್ಷದ ನಾಯಕರಿಗೇ ಅವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದಾಗಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕೇಳುತ್ತಿರುವಂತಹ BJP ಮತ್ತು JDS ನಾಯಕರಿಗೂ ಮುಜುಗರವಾಗ್ತಾ ಇದೆ. ಕೇವಲ ST Somashekar ಒಬ್ಬರೇ ಅಲ್ಲ, ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿನೇ ಬ್ಯಾಟಿಂಗ್ ಮಾಡ್ತಿರುವಂಥದ್ದು. ಯಾಕಂದರೆ ಮೊನ್ನೆ ಅಷ್ಟೇ ಯತ್ನಾಳ್ ಹೇಳ್ತಾರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬಿಟ್ರೆ ಯಾವ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರೋಲ್ಲ, ಇದೇ ಕಡೆಯ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ, ನೋಡ್ತೀರಿ ಬೇಕಾದ್ರೆ ಅವ್ರನ್ನ ಏನಾದ್ರು ಕೆಳಗಡೆ ಇಳಿಸ್ಬಿಟ್ರೆ ಇಷ್ಟೇ ಕಾಂಗ್ರೆಸ್ ಕತೆ ಅಂತೇಳಿ ಅವರು ಕೂಡ ಸಿದ್ದರಾಮಯ್ಯನವ್ರ ಪರವಾಗಿನೇ ಮಾತನಾಡಿದ್ರು. ಇವತ್ತು ST Somashekar ನೇರವಾಗಿಯೇ ಅವರ ಪಕ್ಷದ ನಾಯಕರನ್ನೇ ಬೈತಾ ಇದ್ದಾರೆ. ಅವ್ರಿಗೇನಿದೆ ಕೆಲಸ, ಬರೀ ಸಿದ್ದರಾಮಯ್ಯನವ್ರು ರಾಜೀನಾಮೆ ಪಡೆಯೋದೇ ಅವ್ರ ಕೆಲಸನ, ಸುಮ್ಮನೆ ಸರಿಯಾಗಿ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡೋಕ್ಕೆ ಹೇಳ್ರಿ, ಯಾಕೆ ಹಿಂಗೆ ಬರೀ ರಾಜೀನಾಮೆ ರಾಜೀನಾಮೆ ಅಂತಾರೆ. ಸಿದ್ದರಾಮಯ್ಯ ತಪ್ಪು ಮಾಡಿದರೆ ರಾಜೀನಾಮೆ ಪಡೀಲಿ, ಅವ್ರು ತಪ್ಪೇ ಮಾಡಿಲ್ಲ, ಸುಮ್ಮನೆ ಯಾಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ಅವರ ಪಕ್ಷದ ನಾಯಕರ ವಿರುದ್ಧನೇ ಕುಟ್ರು ಆಗ್ತಿರೋದು. ಇದು ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ಆನೆ ಬಲಾನೆ ಬಂತು ಅಂತಲೇ ಹೇಳ್ಬಹುದು.